ನನ್ನ ಮನೆ ಬೇರೆ ಅಲ್ಲ, ದೇವಸ್ಥಾನ ಬೇರೆ ಅಲ್ಲ ಅನ್ನುವಂಥ ಪರಿಕಲ್ಪನೆ ನನ್ನದು. ನನ್ನ ಜನ್ಮದಿನದ ಸಮಯದಲ್ಲೇ ಇದರ ಹುಟ್ಟಿಗೆ ಕಾರಣ ಆಯ್ತು.
ಸಾಮಾನ್ಯವಾಗಿ ಎಲ್ಲಾ ಹೆಣ್ಮಕ್ಳು ಭರತನಾಟ್ಯ ಕಲಿತಾರೆ, ವಿದ್ವತ್ ಮಾಡ್ತಾರೆ.
ಅಧ್ಯಯನದ ಅಭಿರುಚಿಯೇ ನನಗೆ ದೊಡ್ಡ ಮಟ್ಟಿನ ವರ ಅಂತ ಅಂದುಕೊಳ್ತೇನೆ.
ಬ್ರಿಟಿಷರ ಆಡಳಿತದ ಪ್ರಭಾವ ಭರತನಾಟ್ಯ ಕ್ಷೇತ್ರಕ್ಕೆ ಆಗಿರ್ಲಿಲ್ವಾ?
ಈಗಿನ ದೇವದಾಸಿ, ಈಗ ನಾವು ಅವರನ್ನ ಒಂದು ವೇಶ್ಯೆಯ ತರ ನಾವು ಗಣಿಸ್ತೇವಲ್ಲ, ಆ ತರ ಇರ್ಲಿಲ್ಲ. ಇಂಟೆನ್ಷನಲಿ, ಪರ್ಪಸ್ಫುಲಿ, ಉದ್ದೇಶಪೂರ್ವಕವಾಗಿಯೇ ದೇವಸ್ಥಾನದ ಪರಂಪರೆಯನ್ನ ನಾಶನ ಮಾಡಬೇಕು ಅನ್ನುವ ದಿಸೆಯಲ್ಲಿ ಹೊರಟಂತಹ ವಿಚಾರ. ಅರ್ಚಕರು ಕೂಡ ದೇವದಾಸಿಯರ ಒಂದು ಏನು ಮಾತನ್ನ ಕೇಳಿ ಎಷ್ಟೋ ಉತ್ಸವಗಳನ್ನ ನಡೆಸುವಂತಹ ಮಟ್ಟಕ್ಕೆ ಅವರಿಗೆ ಸ್ಥಾನಮಾನಗಳಿತ್ತು. Influence of the social media, ಇದರಿಂದಾಗಿ ನಿಮ್ಗೆ ಇಂಥದ್ದೇ ಶೈಲಿ ಅಂತ ಕಂಡುಹಿಡಿಯಲಿಕ್ಕೆ ಈಗ ಬಹಳ ಕಷ್ಟ ಆಗತ್ತೆ.
Correct.
ಬಾಯಲ್ಲಿ ಹೇಳಿದ್ರೆ ಭಾಷಣ ಆಗತ್ತೆ, ಉಪನ್ಯಾಸ ಆಗತ್ತೆ, ಕೇಳೋರಿಗೆ ತುಂಬಾ ಕರ್ಕಶವಾಗಿರುತ್ತೆ.
ಪ್ರವಾಸಕ್ಕೆ ಹೋದಂತ ಸಮಯದಲ್ಲಿ ದೇವಸ್ಥಾನದಲ್ಲಿ ಕೆತ್ತಿದಂತ ನೃತ್ಯ ಶೈಲಿಯ ಶಿಲ್ಪಗಳನ್ನ ನೋಡ್ತೀವಿ. ಸೊ ಇದರ ಹುಡುಕಾಟ.
ನನ್ನ ತಂದೆಯವರು ಸುಮಾರು 55 ವರ್ಷ ಸತತವಾಗಿ ಪೌರೋಹಿತ್ಯ, ಪ್ರಧಾನ ಅರ್ಚಕತ್ವವನ್ನ ನಿರ್ವಹಿಸಿ ಅವರು ತೀರ್ಕೊಂಡ್ರು 4 ವರ್ಷದ ಕೆಳಗಡೆ. ಕಣಿಪೇಳುವೆನು ಕೇಳಿ, ಕಣಿಪೇಳುವೆ ಸಟೆಯೆಲ್ಲ ದಿಟವಿಹುದು, ಕೋಟಲೆಯ ಸೋಂಕಿಹುದು, ಕಣಿ ಹೇಳ್ತೀನವಾ ಕಣಿ.